Hi friends, welcome back to Ramya Sachin YouTube channel. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತಿನ vlog ಬಂದ್ಬಿಟ್ಟು ನಮ್ಮ ಮನೇಲಿ ಪಿತೃಪಕ್ಷ ಹಬ್ಬ ಮಾಡ್ತಾ ಇದ್ದೀವಿ. ನಾಳೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ಎಲ್ಲರೂ ನಮ್ಮ ಫ್ಯಾಮಿಲಿಯವರು, ನಮ್ಮ ನಾದಿನಿ, ನಮ್ಮ ಅತ್ತಿಗೆ, ನಮ್ಮ ಚಿಕ್ಕಮ್ಮ, ನಮ್ಮ ಆಂಟಿ ಎಲ್ಲ ಬಂದಿದ್ದಾರೆ. ಒಬ್ಬಟ್ಟಿಗೆ ರೆಡಿ ಮಾಡ್ಕೋತಾ ಇದ್ದೀವಿ. ಬೆಳ್ಳುಳ್ಳಿ ಎಲ್ಲ ಸುಲಿದಿಟ್ಕೊಂಡು ಆದ ನಂತರ ಒಬ್ಬಟ್ಟಿಗೆ ಮೈದಾ ಹಿಟ್ಟನ್ನು ಕಲಸಿ ಇಡ್ತಾ ಇದ್ದೀವಿ. ಹಾಗಾಗಿ ಈ ಕಡೆ ಹೂರಣ ಕೂಡ ರೆಡಿ ಆಗ್ತಾ ಇದೆ. ಬೇಳೆ ಬೆಲ್ಲ ಎಲ್ಲ ಹಾಕಿ ಒಬ್ಬಟ್ಟಿಗೆ ಹೂರಣ ರೆಡಿ ಮಾಡಿ ಇಟ್ಕೊಂಡ್ರೆ ಒಬ್ಬಟ್ಟೆಲ್ಲ ರಾತ್ರಿ ಎಲ್ಲ ಸುಟ್ಕೊಬಿಟ್ರೆ ಸರಿ ಹೋಗುತ್ತೆ ಅಂತ. ಮತ್ತು ನಾಳೆ ಎಲ್ಲನೂ ದೇವ್ರ ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೆ ಆವಾಗಲೇ. ಹಾಗಾಗಿ ಇವತ್ತು ಮತ್ತು ನಾವು ಪಕ್ಷದಲ್ಲಿ ಫ್ರೆಂಡ್ಸ್ ಎಲ್ಲ ಥರದ ತರಕಾರಿಗಳೆಲ್ಲ ಮಾಡಬೇಕು. ಒಂಬತ್ತು ಥರ ತರಕಾರಿ ಎಲ್ಲ ಮಾಡಿ ಆನಂತರ ಒಬ್ಬಟ್ಟು, ವಡೆ ಎಲ್ಲ ಮಾಡಿ ಇಟ್ಕೋಬೇಕು. ಹಾಗಾಗಿ ರಾತ್ರಿಯೇ ಒಬ್ಬಟ್ಟು ಮಾಡ್ಕೊಬಿಟ್ರೆ ಬೆಳಗ್ಗೆ ತರಕಾರಿ ಐಟಮ್ಸ್ ಏನಿದೆ ಎಲ್ಲ ಕಟ್ ಮಾಡಿ ಇಟ್ಕೊಂಡ್ರೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಇವತ್ತು ಒಬ್ಬಟ್ಟು ಮಾಡ್ಕೊಳ್ಳೋಕೆ ರೆಡಿ ಮಾಡ್ಕೋತಾ ಇದ್ದೀವಿ. ನಮ್ಮ ಮನೆಯ ಪಕ್ಷದಲ್ಲಿ ಇದು ಪುರೋಹಿತರನ್ನ ಕರೆಸಿ ನಾವು ಪೂಜೆ ಎಲ್ಲ ಮುಗಿಸಿದ ನಂತರ ಆನಂತರ ಊಟದ ಕಾರ್ಯಕ್ರಮ ಇರುತ್ತೆ. ಅಲ್ಲಿವರೆಗೂ ಪುರೋಹಿತರು ಬಂದು ಹೋಗೋವರೆಗೂ ನಾವು ಉಪವಾಸ ಇರ್ತೀವಿ. ಆಮೇಲೆ ನಂತರ ಬೆಳಗ್ಗೆ ಎದ್ದು ಸ್ನಾನ ಎಲ್ಲ ಮಾಡಿಕೊಂಡು ರೆಡಿ ಆದಮೇಲೆ
ಗೋವಿಂದರಾವ್.
ಗುಪ್ತಂ ತೃತೀಯ
ಗುಪ್ತಂ
ಪೂಜೆಗೆ ರೆಡಿ ಆಯಿತು
ರೂಪಂ
ತೃತೀಯ ರೂಪಂ
ಫ್ರೆಂಡ್ಸ್.
ವಸಿಷ್ಠಗೋತ್ರಂ ತರ್ಪಣಂ ನಮಃ.
ವಸಿಷ್ಠ ಗೋತ್ರಂ ತರ್ಪಣಂ ನಮಃ, ತರ್ಪಣಂ ನಮಃ, ತರ್ಪಣಂ ನಮಃ.
ಅಸ್ಮತು ಮಾತರಂ ನಿಮ್ಮ ತಾಯಿ ಹಾ ತಾಯಿ ಬರ್ತಾನಲ್ಲ ನಿಮ್ಮ
ಅಸ್ಮತು ಮಾತರಂ. ತಾಯಿ ವಸಂತಬಾಯಿ.
ನಮ್ಮ ಯಜಮಾನ್ರವರು ತರ್ಪಣ ಬಿಡ್ತಿದ್ದಾರೆ.
ಹ್ಞೂ ಮುತ್ತಜ್ಜಿ ಅಪ್ಪ ಅಜ್ಜಿ, ಹಾ, ಅಪ್ಪ ಅಮ್ಮ, ನಿಮ್ಮ ತಾಯಿ.
ನಮ್ಮ ತಾಯಿ ವಸಂತಬಾಯಿ.
ಗುಪ್ತಂ ಪ್ರಥಮ ರೂಪಂ
ಗುಪ್ತಂ ಪ್ರಥಮ ರೂಪಂ
ಪುರೋಹಿತರು ಬಂದು ಎಲ್ಲ
ವಸಿಷ್ಠಗೋತ್ರಂ ತರ್ಪಣಂ
ವಸಿಷ್ಠ ಗೋತ್ರಂ
ಪೂಜೆಗೆಲ್ಲ ರೆಡಿ ಮಾಡಿ ಎಲ್ಲ ತರ್ಪಣ
ನಮಃ.
ತರ್ಪಣಂ ನಮಃ, ತರ್ಪಣಂ ನಮಃ, ತರ್ಪಣಂ ನಮಃ.
ಬಿಟ್ಟು ಎಲ್ಲರ ಹೆಸ್ರ ಮೇಲೆ ಅವರ ಅಜ್ಜ, ತಾತ,
ಅಸ್ಮತು ಪಿತಾಮಹಿ
ಪಿತಾಮಹಿ
ಮುತ್ತಾತ ಯಾರ್ಯಾರಿದ್ದಾರೆ
ಅಜ್ಜಿ.
ಅಜ್ಜಿ ಪುಟ್ಟಿಬಾಯಿ.
ಗುಪ್ತಂ
ಅವ್ರಿಗೆಲ್ಲನೂ ಹೆಸರು ಬಿಟ್ಟು
ಗುಪ್ತಂ
ದ್ವಿತೀಯ ರೂಪಂ
ಹೆಸರು
ದ್ವಿತೀಯ ರೂಪಂ
ವಸಿಷ್ಠಗೋತ್ರಂ
ಹೇಳಿ ತರ್ಪಣ ಬಿಡಿಸ್ತಾ
ವಸಿಷ್ಠ ಗೋತ್ರಂ
ತರ್ಪಣಂ ನಮಃ.
ಇದ್ದಾರೆ.
ತರ್ಪಣಂ ನಮಃ, ತರ್ಪಣಂ ನಮಃ, ತರ್ಪಣಂ ನಮಃ.
ಅಸ್ಮತು ಪ್ರಪಿತಾಮಹಿ ಮುತ್ತಜ್ಜಿ.
ಅಸ್ಮತು ಪ್ರಪಿತಾಮಹಿ ಪವನ್ ಭಾಯ್.
ಗುಪ್ತಂ ತೃತೀಯ ರೂಪಂ ವಸಿಷ್ಠಗೋತ್ರಂ ತರ್ಪಣಂ ನಮಃ.
ಗುಪ್ತಂ ತೃತೀಯ ರೂಪಂ ವಸಿಷ್ಠ ಗೋತ್ರಂ ತರ್ಪಣಂ ನಮಃ, ತರ್ಪಣಂ ನಮಃ, ತರ್ಪಣಂ ನಮಃ.
ಅಸ್ಮತು ಮಾತಾಮಹ ನಿಮ್ಮ ತಾಯಿ ತಂದೆ.
ಅಸ್ಮತು ಮಾತಾಮಹ. ನಮ್ಮ ತಾಯಿ ತಂದೆ ಅಶ್ವತ್ಥನಾರಾಯಣರಾವ್.
ಕೃಷ್ಣ. ಹಾ.
ಅಶ್ವತ್ಥನಾರಾಯಣರಾವ್.
ಗುಪ್ತಂ ಪ್ರಥಮ
ಗುಪ್ತಂ
ನಾವು ಬೆಳಗ್ಗೆ ಎದ್ದ
ರೂಪಂ ಕಶ್ಯಪ
ಪ್ರಥಮ ರೂಪಂ
ತಕ್ಷಣ ಮೊಸರು ಅನ್ನನ
ಗೋತ್ರಂ. ತಾನೆ?
ಹೌದು.
ಪಿತೃಗಳು ಬಂದು ಸೇವಿಸಬೇಕು ಅಂದ್ಬಿಟ್ಟು ಬೆಳಗ್ಗೆನೆ ಆರು
ಏ ಕಶ್ಯಪ.
ಕಶ್ಯಪ ಗೋತ್ರಂ ಕಶ್ಯಪ ಗೋತ್ರಂ
ಗಂಟೆಯಲ್ಲೇ ತಗೊಂಡೋಗಿ ಮನೆ
ಕಶ್ಯಪ ಗೋತ್ರಂ
ತರ್ಪಣಂ ನಮಃ,
ಮೇಲೆ ಅಂತಸ್ತು ಮೇಲೆ ಇಟ್ಟು
ತರ್ಪಣಂ ನಮಃ, ತರ್ಪಣಂ
ತರ್ಪಣಂ ನಮಃ,
ಪೂಜೆ
ನಮಃ, ತರ್ಪಣಂ ನಮಃ.
ತರ್ಪಣಂ.
ಮಾಡಿ ಇಟ್ಟು
ಅಸ್ಮತು ಮಾತಾಮಹ
ಅಸ್ಮತು ಮಾತಾಮಹ.
ಕರಿತೀವಿ.
ನಿಮ್ಮ ತಾಯಿ ತಾತ.
ಕರೆದಿಟ್ಟಾದ ನಂತರ ಪೂಜೆ ಎಲ್ಲ ಆದ ನಂತರ ನಾವೇನೇನು ತಿಂಡಿ ಐಟಮ್ಸ್ ಎಲ್ಲ ಮಾಡಿದ್ದೀವಿ,
ನಮ್ಮ ತಾಯಿ ತಾತ ವೆಂಕಟರಾವ್.
ಅಶ್ವತ್ಥನಾರಾಯಣರವರ ಅಪ್ಪ.
ಅಪ್ಪ ಅವರೇ ವೆಂಕಟರಾವೇ.
ತರಕಾರಿ
ಗುಪ್ತಂ
ಗುಪ್ತಂ
ಎಲ್ಲನೂ ಅದನ್ನೆಲ್ಲ ಇಟ್ಬಿಟ್ಟು ನಾವು
ದ್ವಿತೀಯ ರೂಪಂ ಕಶ್ಯಪ ಗೋತ್ರಂ
ದ್ವಿತೀಯ ರೂಪಂ ಕಶ್ಯಪ ಗೋತ್ರಂ
ಮತ್ತೆ ಮಧ್ಯಾಹ್ನ ಒಂದು ಟ್ರಿಪ್ಪು ತೊಗೊಂಡೋಗಿ ಮನೆ ಮೇಲೆ ಇಟ್ಟು
ತರ್ಪಣಂ ನಮಃ.
ತರ್ಪಣಂ ನಮಃ, ತರ್ಪಣಂ ನಮಃ, ತರ್ಪಣಂ ನಮಃ.
ಪೂಜೆ ಮಾಡಿ ಗಂಧದ ಕಡ್ಡಿ ಎಲ್ಲ ಹಚ್ಚಿ
ಅಸ್ಮತು ಮಾತೃ
ಅಸ್ಮತು ಮಾತೃ
ಇಟ್ಬಿಟ್ಟು ಒಂದು ಲೋಟ ನೀರು ಇಟ್ಬಿಟ್ಟು
ಪ್ರಪಿತಾಮಹ ವೆಂಕಟರಾವ್ ಅಪ್ಪ.
ಪ್ರತಿಮಾಮಹ.
ಮತ್ತೆ ಅವರ ಇದರಲ್ಲಿ ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ ಅನ್ನೋ ಒಂದು ವಾಡಿಕೆ
ಹಾ. ಯಜ್ಞಗುಪ್ತಂ ಯಜ್ಞಗುಪ್ತಂ ತೃತೀಯ ರೂಪಂ
ತೃತೀಯ ರೂಪಂ
ಇರುತ್ತೆ ಫ್ರೆಂಡ್ಸ್ ಇಲ್ಲಿ.
ಕಶ್ಯಪ ಗೋತ್ರಂ
ಹಾಗಾಗಿ ನಾವು
ಕಶ್ಯಪ ಗೋತ್ರಂ ತರ್ಪಣಂ
ತರ್ಪಣಂ ನಮಃ,
ಪಿತೃಪಕ್ಷನ ಮಾಡ್ತಾಯಿದ್ದೀವಿ.
ನಮಃ,
ಯಾರಿಗೆಲ್ಲ ಲೈ
ತರ್ಪಣಂ ನಮಃ,
ತರ್ಪಣಂ ನಮಃ, ತರ್ಪಣಂ ನಮಃ.
ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, bye.